Audio Jungle.
ಅಂಕಲ್ ಅವರು ತುಂಬಾನೇ ನಮ್ಮ ತಂದೆಗೆ ತುಂಬ ಆಪ್ತರು. ಆಮೇಲೆ ಅವರು NGO organisation ಅಂತಂತೇಳಿ ಏನು ಮಾಡ್ತಿದ್ದಾರೆ, ನನ್ಗೆ ತುಂಬ ಸಂತೋಷ ಆಯಿತು. ನೋಡಿ, ಒಂದು 400 ತೆಂಗಿನ ಸಸಿ, ಮಾವಿನ ಗಿಡ, 4000 ತೆಂಗಿನ ಸಸಿ ಮತ್ತು ಮಾವಿನ ಸಸಿ ಇವೆಲ್ಲ ವಿತರಣೆ ಅಂದರೆ ಅಷ್ಟು ಸಾಮಾನ್ಯ ಅಲ್ಲ. ಯಾಕೆಂದರೆ ಈಗ 1 ಕೋಟಿ ಪ್ರಾಜೆಕ್ಟ್ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮದೇನೂ ಇಲ್ಲ, ಸಾಸಿವೆ ಕಾಳಷ್ಟು ಕೂಡ ಇಲ್ಲ ಹೇಳಬೇಕಾದ್ರೆ. ಏನೋ ನಾನು ಈಗ ಇಷ್ಟು ವರ್ಷದಿಂದ ನಮ್ಮ ತಂದೆ ಒಂದು ಆಸೆ ಇತ್ತು, ಏನೋ ಒಂದು ಮಾಡಬೇಕು ಅಂತಂತೇಳಿ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ತ್ರಿಮೂರ್ತಿಗಳಿದ್ದಾರೆ. ಈಗ ನಾನು ನೋಡಿದ್ದು ಏನಂತಂದರೆ ನಮ್ಮ ವಿಶ್ವನಾಥಾಚಾರ್ಯರವರು, ನರಸಿಂಹಣ್ಣ ಅವರು, ಶಫಿ ಅವರು. ಸೊ ಈ ಶಫಿ ಸಿಟಿ ಅವರು ನಾಲ್ಕನೇ ಇದು ಹೇಳ್ಬೇಕಾದ್ರೆ ಇವರು ಮೂರು ಜನ ಏನು ಅಂತಂದ್ರೆ ನನ್ಗೆ ಯಾಕಂದ್ರೆ ಯಾವಾಗಲೂ ಒಂದು ಆಸೆ ಗುಡ್ಪಲ್ಲಿಗೆ ಹೋಗ್ಬೇಕು, ಹೆಂಗೆ ಏನು ಅಂತ. ಅಂದ್ರೆ ನಮ್ಗೆ ಫಸ್ಟಿಂದ ಗೊತ್ತಿದ್ದು ಗುಡ್ಪಲ್ಲಿಂದ ಅಂತಂದ್ರೆ ಕುಮಾರಾಚಾರ್ಯಣ್ಣ ಅಂತ. ಅವರು ಇಲ್ಲ, ಬಟ್ ನನಗೆ ಇವ್ರು ಅವ್ರ ತಮ್ಮ ಅನ್ನೋದು ಗೊತ್ತಿಲ್ಲ, ಇವ್ರ ಮುಖ ಪರಿಚಯ ಇತ್ತು, ಬಟ್ ಇವರು ಅಂತಂತ ಯಾವಾಗಲೂ ನರಸಿಂಹಣ್ಣ ನರಸಿಂಹಣ್ಣ ಏನಂದ್ರೆ ಓ ಡಾನ್ ಅಪ್ಪ ಅಲ್ಲಿ ಒಂಥರ ನಾವು ತೆಲುಗು ಮೂವೀಸ್ ಸಮರಸಿಂಹಾರೆಡ್ಡಿ ಇದ್ದಾರೆ, ನರಸಿಂಹಾರೆಡ್ಡಿ, ಓ ಇವ್ರು ನರಸಿಂಹನಾಯ್ಡು ಸ್ಟೇಟಸ್ ಅಲ್ಲಿ ಇದ್ದಾರಪ್ಪ ಅಂತ ಅನ್ಕೊಂಡು ಯಾವಾಗಲೂ ಅನ್ಕೊಳ್ಳೋದು, ಒಂಥರ ಡಾನ್ ಇಲ್ಲಿ ಅಂತಂತೇಳಿ ಆ ಥರ ಇದು ಮಾಡ್ಕೊತಿದ್ವಿ. ಆಮೇಲೆ ಈಗಷ್ಟೇ ನನ್ಗೆ ಇವರು ಹೇಳ್ತಾ ಇದ್ರು, ಈ ಥರ ನಮ್ಮ ತಂದೆ ಅವ್ರು ತುಂಬ ಸ್ನೇಹಿತರ ಮಗ ಅಂತ ಹೇಳಿ. ಅವ್ರ ಬಗ್ಗೆನೂ ಒಂಥರ ಕೇಳಿ ಖುಷಿ ಆಯಿತು. ಅಟ್ಲೀಸ್ಟ್ ಹಿಂಗಾದರೂ ಬಂದರೆ ಒಂದು ನನಗೆ ಇವ್ರ ಮುಖ ಪರಿಚಯ ಆಗತ್ತೆ, ಅಟ್ಲೀಸ್ಟ್ ಇವ್ರು ಈ ಭಾಗದವರು ಅನ್ನೋದು ಒಂದು ಇದಾಗತ್ತೆ ಅನ್ನೋದು ಒಂದು ಅವಕಾಶ ನನಗೆ ಇವಾಗ ಇವ್ರು ಕೊಟ್ಟಿದ್ದಕ್ಕೆ. ಅದಕ್ಕೆಲ್ಲ ಮೇಯ್ನ್ ಮುಖ್ಯ ಕಾರಣ ಏನಂತಂದರೆ ನಮ್ಮ ಬಾಲಕೃಷ್ಣ, ಅಖಿಲ ಕರ್ನಾಟಕ ಜನಸೇವೆ. ಯಾಕಂದರೆ ನಾನು ಯಾವತ್ತೂ ಡಿಸ್ಕಸ್ ಮಾಡ್ತಿದ್ದೆ, ನಾನು ಮಕ್ಕಳಿಗೆ ನನ್ನ ಕೈಲಿ ಆಗೋಷ್ಟು ಸಹಾಯ ಮಾಡಬೇಕು ಅಂತ. ನಮ್ಮ ತಂದೆ ಯಾವಾಗಲೂ ಅನ್ನೋದು, ವಿದ್ಯೆಗೆ ಯಾವತ್ತೇ ಆಗಲಿ ನಾವು ವಿದ್ಯಾದಾನ ಮಾಡಿದ್ರೆ ಯಾವತ್ತೂ ನಮಗೆ ಒಳ್ಳೇದಾಗತ್ತೆ. ಒಳ್ಳೇದಾಗತ್ತೆ ಅನ್ನೋದಕ್ಕಿಂತ ನಾಲ್ಕು ಮಕ್ಕಳು ಓದಿದ್ರೆ ನೀನು ತುಂಬ ಇದಮ್ಮ ಅಂತ ಹೇಳಿ, ಏನೋ ನಾಲ್ಕು ಜನ ಮಕ್ಕಳು ವಿದ್ಯಾವಂತರಾಗಿ ಹೊರಗಡೆ ಬಂದರೆ, ಒಂದು ಉನ್ನತ ಸ್ಥಾನಕ್ಕೆ ಹೋದರೆ ನಮ್ಮ ಸೊಸೈಟಿಗೆ ಒಳ್ಳೇದಾಗತ್ತೆ ಅನ್ನೋದು ಒಂದು. ನಾನು ಯಾಕೆಂತಂದರೆ ಇವತ್ತು ನಾನು ಡಾಕ್ಟ್ರ್ ಆಗಿದ್ದಕ್ಕೆ ಇವತ್ತು ಇಲ್ಲಿ ನಿಂತು ಏನೋ ನನ್ನ ಕೈಲಿ ಆಗೋಷ್ಟು ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ. ನೀವೆಲ್ಲ ಮಕ್ಕಳೇ, ನಾನು ಒಂದೇ ನಮ್ಮನ್ನು ಕೇಳ್ಕೊಂಡು ಪ್ರತಿಯೊಬ್ಬರು ಅಷ್ಟೇ ವಿದ್ಯಾವಂತರಾಗಿ ಪ್ರತಿಯೊಂದು ನಿಮ್ಮ ಇವರು ಟೀಚರ್ಸ್ ಏನು ಹೇಳ್ತಾರೆ ಅದು ಕೇಳಿಸ್ಕೊಂಡು ಅದನ್ನು ಅವಕಾಶ ಪಡ್ಕೊಳ್ಳಿ. ನಿಮ್ಗೆ ನೋಡಿ, ನಿಮ್ಮ ಊರಲ್ಲಿ ಶಾಲೆ ಇದೆ, ಮುಂಚೆ ಮೈಲಿಗಟ್ಟಲೆ ದೂರ ನಡಿಬೇಕಾಗಿತ್ತು. ಈಗ ಅದನ್ನೇನೋ ಪುಣ್ಯಾತ್ಮರು ಇವರೆಲ್ಲ ಸೇರಿ ಅಧಿಕಾರ ಕೊಟ್ಟಿದ್ದಕ್ಕೆ ಇವ್ರು ಮಾಡಿದ್ದಾರೆ, ನಿಮ್ಮ ಊರಲ್ಲಿ ಶಾಲೆ ಮಾಡಿದ್ದಾರೆ. ಸೊ ಆ ಶಾಲೆ ಮಾಡೋದಕ್ಕೆ ಇವತ್ತೇನೋ ನಮ್ಗೆ ಇವಾಗ ಅವಕಾಶ ಬಂತು, ನೀವಿದ್ದೀರಾ, ನಿಮಗೆ ಇವಾಗ ಪಠ್ಯಪುಸ್ತಕಗಳು ಕೊಡೋಣ, ನಮ್ಮ ಕೈಲಿ ಆಗೋಷ್ಟು ಮಾಡೋಣ ಅಂತಂತೇಳಿ.
ಸೊ ಹಂಗಾಗಿ ಪ್ರತಿಯೊಬ್ಬರು ನಾಲೆಜ್ is always power. ನಾಲೆಜ್ನ ಯಾರು ಕದಿಯೋಕ್ಕಾಗಲ್ಲ, ನಿಮ್ಮ ಹತ್ರ ಇರೋ ವಿದ್ಯೆನ ಯಾರು ಕದಿಯೋಕ್ಕಾಗಲ್ಲ. ಆಸ್ತಿನ ಕದಿಬೋದು, ದುಡ್ಡನ್ನ ಕದಿಬೋದು, ಬಟ್ ನಿಮ್ಮ ಹತ್ರ ಇರೋ ನಾಲೆಜ್ನ ಯಾರು ಕದಿಯೋಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ವಿದ್ಯಾವಂತರಾಗಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ನೀವೆಲ್ಲಾನು. ಸೊ that ಅವಾಗ ನೀವು ಇಂಡಿಪೆಂಡೆಂಟ್ ಆಗಿರ್ತೀರ, ಯಾರ ಮೇಲೇನೂ ಡಿಪೆಂಡ್ ಆಗಲ್ಲ. ಒಂದು ಏನು ಅಂತಂತಂದರೆ, ನಾನು ಇದೇ ನಿಮ್ಮ BMR master ಅವ್ರನ್ನ 2 ವರ್ಷದಿಂದ ನಾನು ಭೇಟಿಯಾಗಿದ್ದೆ. ಇದೇ ನಮ್ಮ ತಂದೆ ಇದರಲ್ಲೇ ಹೇಳಬೇಕಾದ್ರೆ ಪುಣ್ಯಸ್ಮರಣೆಯಲ್ಲೇ ಅವಾಗ ಹಿಂಗೆ ಶಾಲಾ ಮಕ್ಕಳ ಪ್ರವಾಸಕ್ಕೆ ಅಂತಂತೇಳಿ ಏನೋ ಅವಾಗ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಕಿರು ಕಾಣಿಕೆ ಇದು ಮಾಡಿದ್ವಿ. ಇವತ್ತೇನೋ ನನಗೆ ಅದಕ್ಕೆ ಗುಡುಪಲ್ಲಿ ಅಂತಲೇ ಹೋಗೋಣ ಹೋಗೋಣ ಗುಡುಪಲ್ಲಿ ಸ್ಕೂಲ್ಗೆ ಹೋಗೋಣ, ಅಲ್ಲಿ ಮಕ್ಳು ಎಷ್ಟಿದ್ದಾರೆ ಹೆಂಗಿದ್ದಾರೆ ನೋಡೋಣ ಅಂತಂತೇಳಿ. ಆಮೇಲೆ ನಮ್ಮ ನರಸಿಂಹಣ್ಣ ಅವ್ರು ಯಾವಾಗಲೂ ಅನ್ನೋರು, ಏನಕ್ಕ ನೀನು ನಮ್ಮೂರ ಕಡೆ ಬರಲ್ವಾ ಬರಲ್ವಾ ಅಂತಂತೇಳಿ. ಸೊ ಏನೋ ಇದೊಂದು ಅವಕಾಶ ಸಿಕ್ತು. ಬಟ್ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ನನ್ಗೆ ಯಾವಾಗಲೇ ಬಂದ್ರೂ ಈ ಶಾಲುಗಳು ಈ ಹಾರಗಳು ಇವೆಲ್ಲ ಹಾಕೋದು ನನಗೆ ದಯವಿಟ್ಟು ಇಷ್ಟ ಆಗಲ್ಲ. ನಿಮ್ಮ ಪ್ರೀತಿಯೇ ನಿಮ್ಮ ಅಭಿಮಾನ ನನಗೆ ಭಾರಿ ಇಷ್ಟ. ಏನಂತ ಎಲ್ಲರೂ ನಗ್ನಗ್ತಾ ಮಾತಾಡಿಸಿ ಇದು ಮಾಡಿದ್ರೆ ಅದೊಂದೇ ನನ್ಗೆ ಸಾಕು ಹೇಳ್ಬೇಕಾದ್ರೆ. ಬಟ್ ಬಹಳ ಸಂತೋಷ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಮಾಧ್ಯಮದ ಮಿತ್ರರಿಗೆ ಹೇಳ್ಬೇಕಂತಂದ್ರೆ, ಸದಾ ನಿನ್ನೆಯಿಂದಾನು ನೋಡ್ತಿದ್ದೀನಿ, ಪ್ರತಿಯೊಬ್ಬರು ಈ ಇವೆಂಟ್ಸಲ್ಲಿ ಇದ್ದೀರಾ, ನಮ್ಮೊಂದಿಗೆ ಇದ್ದೀರಾ. ಇದೇ ಪ್ರೋತ್ಸಾಹ ನಿಮ್ಮಲ್ಲಿ ಯಾವಾಗಲೂ ಇರಲಿ. ನಾಳೆನೂ ನಮ್ಮೊಂದಿಗೆ ಇರಿ. ನಾಳೆ ಕಾರ್ಯಕ್ರಮ ಅಂತ್ಯ ಆಗತ್ತೆ. ಯಾಕಂದರೆ ಅದಕ್ಕೋಸ್ಕರ ಗ್ರಾಮಾಂತರ ಭಾಗದಲ್ಲೇ ನಾವು ಗ್ರಾಮಾಂತರ ಭಾಗದಲ್ಲಿ ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ ಅಂತಂತೇಳಿ ಕ್ರಿಕೆಟ್ ಪಂದ್ಯಾವಳಿ, ಫಸ್ಟ್ ಟೈಮ್ ಕ್ರಿಕೆಟ್ ಟೂರ್ನಮೆಂಟ್ ಗ್ರಾಮಾಂತರ ಭಾಗಕ್ಕೆ ನಾವು ಆಯೋಜಿಸ್ತಿರೋದು. ಅದು 3 ಡೇಸ್, ಒಂದ್ ದಿನ ಇಟ್ಕೊಂಡ್ರೆ ಸಾಕಾಗಲ್ಲ. ಯಾಕಂದರೆ ಸುಮಾರು ಜನ ಬಂದು ನೋಂದಣಿಕೆ ಮಾಡ್ಕೊಂಡಿರ್ತಾರೆ. ನೋಡಿ ಯಾವ ಊರಿಗೆ ಕೊಟ್ಟರು, ಈ ಊರಿಗೆ ಇದು ಮಾಡಿದ್ರು ಅನ್ನೋದು ನಮಗೆ ಯಾವ ಭೇದ ಭಾವ ಬೇಡ ಅಂತಂತೇಳಿ ಎಲ್ಲ ನಮ್ಮಲ್ಲಿ ನಮ್ಮ ಮುಳಬಾಗಿಲು ಗ್ರಾಮಾಂತರ ಎಷ್ಟು ಹಳ್ಳಿಗಳಿದ್ದಾವೆ ಅಷ್ಟು ಹಳ್ಳಿಗಳಿಗೂ ನಾವು ಮೊನ್ನೆ ಮೀಡಿಯಾ ಮುಖಾಂತರ 2 ಫೀಲ್ಡ್ಸಲ್ಲಿ ನಮ್ಮ
ಎರಡು ಫೀಲ್ಡಲ್ಲಿ ಆಡ್ತಾ ಇದ್ದೀವಿ, ಎರಡು ಫೀಲ್ಡ್ ಫೀಲ್ಡ್.
ಆಡಿಸ್ತಾ ಇದ್ದೀವಿ. ನಾಳೆ ಫೈನಲ್ಸ್ ಇರತ್ತೆ. ನಾನು ಇಲ್ಲಿ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥವ್ರು ಎಲ್ಲರೂ ಏನಂತಂದರೆ ಬಂದು ಒಂದು ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಕೊಡಿ. ಯಾಕಂದರೆ ನಾವು ಪ್ರೋತ್ಸಾಹ ಕೊಡೋದು ಯಾರಿಗೂ ಅಲ್ಲ, ನಮ್ಮ ಮುಳಬಾಗಿಲು ತಾಲೂಕಿನ ಯೂತ್ಸ್ಗೆ. ಏನೋ ಇದಾದರೂ ಮಾಡಿದ್ರೆ ಏನೋ ಒಂದು ಮಟ್ಟಕ್ಕೆ ಹೋಗ್ತಾರೆ ಗ್ರಾಮಾಂತರ ಮಟ್ಟದವ್ರಿಗೆ. ಯಾಕಂದ್ರೆ ಸಿಟಿಗಳಲ್ಲಿರೋರಿಗೆಲ್ಲ ಸೌಲಭ್ಯ ಇರುತ್ತೆ, ನಮ್ಮ ಗ್ರಾಮಾಂತರದಲ್ಲಿರೋರಿಗೆ ಕೆಲವ್ರಿಗೆ ತುಂಬ ಇದಿರುತ್ತೆ. ಅದಕ್ಕೋಸ್ಕರನೇ ಆ ಚಾಲೆಂಜಸ್ನೆಲ್ಲ ಕ್ಲಿಯರ್ ಮಾಡೋಣ, ಏನೋ ನಮ್ಮ ಕೈಲಿ ಆಗೋಷ್ಟು ಅಂತಂತೇಳಿ ಇದು ಮಾಡಿದ್ದೀವಿ. ಇವತ್ತು ನಿಮ್ಗೆ ಈ ಬುಕ್ಸು ಬ್ಯಾಗು ಇವೆಲ್ಲ ಏನು ಅಂತಂದರೆ ಪ್ರತಿ ವರ್ಷನೂ ನನಗೆ ಈ ಥರ ಕೊಡಬೇಕು ಅನ್ನೋದೊಂದು ಆಸೆ ಇದೆ. ನೋಡೋಣ, ಭಗವಂತನ ಆಶೀರ್ವಾದ. ನನಗೆ ಕೈಲಿ ಆಗೋಷ್ಟು ನಾನು ಸಪೋರ್ಟ್. ಯಾಕಂದ್ರೆ ನಮ್ಮ ತಂದೆ ಯಾವಾಗಲೂ ಅನ್ನೋದು, ಸತ್ರು ಮನುಷ್ಯ ಬದುಕಿರ್ಬೇಕು ಅನ್ನೋ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾವು ಇದು ಮಾಡ್ಕೋಬೇಕು ಅಂತಂದ್ರೆ ಯಾವತ್ತು ಮನುಷ್ಯನ್ಗೆ ಸ್ವಾರ್ಥನ ಅನ್ನೋದು ಜಾಸ್ತಿ, ಎಷ್ಟು ಸಂಪಾದನೆ ಮಾಡಿದ್ರು ಸಾಕಾಗಲ್ಲ. ಸೊ ನಾವು ಯಾವತ್ತು ಅದನ್ನ ಕಟ್ ಡೌನ್ ಮಾಡಿಲ್ಲಪ್ಪ, 4 ಜನಕ್ಕೆ ನಾವು ಇರೋವರೆಗೂ ದಾನ ಧರ್ಮ ಮಾಡಿ. ಯಾಕಂದ್ರೆ ಹೋಗೋವಾಗ ನಾವು ಏನು ತೊಗೊಂಡೋಗಲ್ಲ, ಹೋಗೋವಾಗ ನಾವು ಜೊತೆ ಬರೋದು ಒಂದು ವಿದ್ಯೆನೇ. ವಿದ್ಯೆ ದಾನ, ಅನ್ನದಾನ ತುಂಬ ಇದು. ಸೊ ನಿಮ್ಮ ಟೀಚರ್ಸ್ ನೀವು ಯಾವತ್ತೂ ಚಿರಋಣಿಯಾಗಿ, ಟೀಚರ್ಸ್ ಎಲ್ಲಿ ಗುರುಗಳೇ.
ಓದಿ ವಿದ್ಯಾವಂತರಾಗಿ. ಆಮೇಲೆ ಇನ್ನೊಂದು ಫೈನಲ್ ಆಗಿ ಒಂದು ಹೇಳ್ತೀನಿ, ನಿಮ್ಮೂರಿಗೆ ನಿಮ್ದೇನೋ ಒಂದು ಕೊಡುಗೆ ಇರಲೇಬೇಕು. ನಾವೆಲ್ಲೇ ಹೋದ್ರು, ಇವಾಗ ನೋಡಿ, ನಾನು ಎಲ್ಲಿ ಹೋದ್ರೂ ಯಾವ ಊರು ನಿಮ್ದು ಅಂದ್ರೆ ಮುಳ್ಬಾಗ್ಲು ಅಂತೀನಿ. ಮುಳ್ಬಾಗ್ಲು ಯಾಕೆಂತಂದ್ರೆ ನಮ್ಮೂರು ಮುಳ್ಬಾಗ್ಲು, ಈಗ ನಾವು ಹುಟ್ಟಿರೋ ಊರು ಮುಳ್ಬಾಗ್ಲು. ಹೆಣ್ಮಕ್ಳಾಗಿ ಇನ್ನೊಂದು ಊರಿಗೆ ಹೋಗ್ತೀವಿ, ಇನ್ನೊಂದು ಊರಿಗೆ ಸೊಸೆಯಾಗಿ ಹೋಗ್ತೀವಿ. ಬಟ್ ನಾವು ಯಾವತ್ತೂ ನಮ್ಮ ತವ್ರ ಮನೆನ ಯಾವತ್ತೂ ಮರಿಬಾರ್ದು. ಆಮೇಲೆ ನಮ್ಮ ಕಡೆಯಿಂದ ನಾವು ಒಂದು ಸ್ಥಾನಮಾನಕ್ಕೆ ಹೋದಾಗ ನಮ್ಮ ಕಡೆಯಿಂದ ಏನೋ ಒಂದು ಸ್ವಲ್ಪ, ಎಲ್ಲ ಮಾಡಲಿಲ್ಲ ಅಂದ್ರೆ ಸ್ವಲ್ಪ ಆದರೂ ಕೊಡುಗೆ ಇರಬೇಕು. ಅದು ಇಟ್ಕೊಂಡ್ರೆ ನಾವು ಯಾವತ್ತಿಗೂ ಮುಂದೆ ಒಳ್ಳೇದು ಹಾದಿಯಲ್ಲಿ ಹೋಗ್ತೀವಿ. ಈ ಅವಕಾಶ ಕೊಟ್ಟಿದ್ದಕ್ಕೆ, ಈ ನಾಲ್ಕು ಮಾತು ಮಾತಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆಲ್ಲ ನನ್ನ ನಮಸ್ಕರಿಸುತ್ತೇನೆ. ಧನ್ಯವಾದಗಳು.
ನಾವೇ ಮಾಡಿದ್ದೀವಿ. ಬನ್ನಿ ಜ್ಯೋತಿ, ಬನ್ನಿ. ಕೂತ್ಕೊಳ್ಳಮ್ಮ, ಕೂತ್ಕೊಳ್ಳಿ.
ಚೆನ್ನಾಗಿ ಓದ್ಬೇಕಪ್ಪ. Welcome. పాపం చాలా యాక్టివ్ అంటే వాళ్ళకి ప్రోత్సాహం లేదు లేదంటే టీచర్స్ పాపం చెప్పిస్తారు.
ಆ ಕಡೆ ನೋಡಪ್ಪ.
ఏమో
ಬಾಮ್ಮ, ಬಾಮ್ಮ.
ಹಾಂ, ಓಕೆ ಓಕೆ.
ಚೆನ್ನಾಗಿ ಓದ್ಬೇಕು. ಮೂರ್ ಶಾಲೆ ಎಲ್ಲ ಯಾಕೆ ಅಂತಂದ್ರೆ ಈಗ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಲ್ಲ, ಯಾರೇ ಆಗ್ಲಿ ನಮ್ ಚಾಲೆಂಜಸ್ ಇರ್ಬೇಕು ನಾವು.
ಒಂದ್ ಸೆಟ್ ಇದು 300 ಸೆಟ್ ಇದೆ, ಒಂದ್ ಸೆಟ್ ಇದೆ, ಸೆಟ್ ಅಡ್ಜಸ್ಟ್.
ದಾನ್ವಿಕಾ, ನಿನ್ನ ಹೆಸರು? ಓ, ನಿನ್ನ ಹೆಸರು? చేసేసి బుక్స్ ఇచ్చేసి.
ಡೈರೆಕ್ಟ್ ಶೂಟ್ ಮಾಡ್ಬಿಟ್ರೆ.
ಅಷ್ಟೇ ಸಾಕು. ಬರೀ ಎಲ್ಲಿಂದ ಬರುತ್ತೆ ಅಂದ್ರೆ ಗುರುಗಳಿಂದ. ಯಥಾ ರಾಜ ತಥಾ ಪ್ರಜಾ ಅಂತೀವಲ್ವಾ, ಅಂತೆ.